ಊಟ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಬಂದು ಹೂವು ಅದೇ ಘಮ ಘಮ ಅನ್ನತ್ತೆ. ಅದು ಬೇರೆದವ್ರ ಮನೆ ಮುಂದಿದ್ರೆ ನನಗೆ ಭಯ.
ಉದ್ದ ಕಡ್ಡಿ ಬೇಕು.
ರೋಡೇ ನಮ್ದು ಅಂತ ರೋಡ್ ತುಂಬ.
ದಾರಿ ಫುಲ್ಲು ನಾವು
ಎಷ್ಟನೇ ತಾರೀಕು ಓಪನ್ ಇದು? ಎಷ್ಟು ಜನ ಬೇಕು ಈ ಕಡೆ ಹೊರಗಡೆ. ಇಲ್ಲಿಂದ ದೇವರು ಊಟ ಮಾಡಿ ದರ್ಶನ ಮಾಡು ಅಂತ ಹೇಳ್ತಾರೆ. ಯಪ್ಪ, ಊಟ ಎಲ್ಲ ಮಾಡ್ಕೊಂಡು ಬಂದು ನೆರಳಲ್ಲಿ ಕುತ್ಕೊಂಡಿದೀವಿ. ಹೊಟ್ಟೆ ಎತ್ಕೊಂಡು ಹೋಗ್ಬೇಕು ಈಗ. ಹೊಟ್ಟೆ ಖಾಲಿ ಆಗಿತ್ತು, ಚಕ್ರ ಹೊಡ್ಯಾಕತ್ತಿತ್ತು. ಇವಾಗ ಗಟ್ಟಿಗಿನ ಊಟ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತಪ್ಪ ಅಂತಂದರೆ ಏನಿರಲ್ಲ, ಹೇಳ್ತೀನಿ ಮುಂದೆ ಹೋಗ್ತಾ. ಏನಪ್ಪ ಅಂದರೆ ಇವತ್ತು ಹುಣ್ಣಿಮೆ ಅಲ್ವಾ? ಹುಣ್ಣಿಮೆ ವಿಶೇಷವಾಗಿ ನಾನಂತೂ ಏನು ಮಾಡೇ ಇಲ್ಲ. ಹೇಳಿದ್ರು ಕಡುಬು ಮಾಡಬೇಕು ಅಂತ, ಆದರೆ ನಾನು ಮಾಡಿಲ್ಲ. ಯಾಕಂತ ನಾನು ಆಮೇಲೆ ಹೇಳ್ತೀನಿ. ಫಸ್ಟು ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಹುಣ್ಣಿಮೆ ದಿವಸ ಅಂತ ನಿಮಗೆ ನಾನು ಹೇಳ್ತೀನಿ. ಹಾಗೆ ನಿಮ್ಮ ಜೊತೆಗೆ ನಾನು ಬರ್ತೀನಿ, ನನ್ನ ಜೊತೆಗೆ ನೀವು ಬರಬೇಡಿ, ನಿಮ್ಮ ಜೊತೆಗೆ ನಾನೇ ಬರ್ತೀನಿ. ಬನ್ನಿ ಹೋಗೋಣ. ಬೆಳಗ್ಗೆ ನಮ್ಮ ಮನೆಯವ್ರು ಹೋಗಿದ್ರು, ಹೇಳಿದ್ರು ಬಂದು ತುಂಬ ವಿಶೇಷವಾಗಿದೆ, ಹೋಗಬೇಕು ನೋಡಬೇಕು, ಊಟ ಅಂತೂ ಸಖತ್ತಾಗಿದೆ ಅಂತ. ಬನ್ನಿ ಹೋಗೋಣ. ಎಲ್ಲಿ ಏನು ಅಂತ ಹೇಳ್ತೀನಿ. ಅವರು ಬರ್ತಾರೆ ಈಗ ನಮ್ಮ ಜೊತೆಗೆ. ನಾನು ಬೀಗ ಇಲ್ಲೇ ಇಡ್ತೀನಿ. ಕೀಲಿ ತಗೊಳ್ಳ, ಇಲ್ಲೇ ಇಡ್ಲೆ ಕೀಲಿ. ಇಲ್ಲ ಐತೆ ನೋಡಿ, ಕೈಯ ತಗೋ.
ಇಡ್ಬೇಕಾ?
ಇಲ್ಲೇ ಐತೆ, ಕೈಯಲ್ಲ ಐತೆ ನನ್ನ ಕೈಯಲ್ಲಿ. ಹುಚ್ಚಿ ಅನ್ಕೋಬೇಡ್ರಿ, ಒಂಥರ ನನಗೆ ಸುತ್ತ ಹಾಕೋದೊಂಥರ ಖುಷಿ. ಆಕಿ ಏನೋ ಬರಲ್ಲ ಅಂದ್ಲತ್ತ. ಇರಿ ನೋಡೋಣ, ಚಂದ್ರಕಲಲ್ಲಿ ಕೇಳೋಣ ಏನು ಮಾಡ್ತಾಳೆ. ಕಲಾ ಕಲಾ ಚಂದ್ರಕಲಾ. ಎಲ್ಲಿ ಸೀರೆ ಉಟ್ಕೊಂಡ್ಬಿಟ್ಟಿದ್ದೀರ?
ಈತ ಇದು ಮೊನ್ನೆ ಸತ್ಯನಾರಾಯಣ ಪೂಜೆಗೆ ಒಂದ್ಸರಿ ಹುಟ್ಟಿದ್ನಲ್ವಾ, ಅದಕ್ಕೆ ಇನ್ನೊಮ್ಮೆ ಉಡೋಣ ಅಂತ.
ಹ್ಞೂ ಹ್ಞೂ ಸೀರೆ ಉಟ್ಕೊಳ್ಳೋದೇ ಅಪರೂಪ, ಸೀರೆ ಉಟ್ಕೊಳ್ಳೋದೇ ಅಪರೂಪ.
ಹಾ, ಅಯ್ಯೋ, ಸೀರೆ ಉಟ್ಕೊಳ್ಳೋದೋಗ್ಲಿ, ಆ ಶಾರ್ಪ್ ಉಗುರು ಎಷ್ಟು ಇದಾಗ್ತದೆ ಗೊತ್ತಾ ಸೀರೆಲೆ.
ನಿನ್ನೆ ನಾ ಕೈ ಸುಟ್ಕೊಂಡ್ಬಿಟ್ಟೆ ನೋಡಿ ಹೆಂಗಾಗಿತ್ತು
ಹಾ, ಹೆಂಗ್ ಸುಟ್ಕೊಂಡ್ರಿ?
ಅದು.
ಆಲೂಗಡ್ಡೆ ರಸ ಹಾಕ್ಬೇಕಾಗಿತ್ತು ಒಂದಿವ್ಸ, ಮರ್ತೋದ್ವಿ.
ನನಗೆ ಗೊತ್ತಾಗಿಲ್ಲ. ಅದು ಪನ್ನೀರ್ ಮಾಡಕ್ಕಂತ ಇಟ್ಟಿದ್ನಲ್ಲ, ಫುಲ್ ಆಗಿ ಉಕ್ಕು ಬಂದ್ಬಿಡ್ತು.
ಹಾ ಹಾ
ಉಕ್ಕಿ ಕೆಳಗಡೆ ಚೆಲ್ತು. ಚೆಲ್ಲೈತೆ ಅಂತ ಒರ್ಸೋಕೆ ಹೋದೆ, ಕೆಳಗಡೆ ಎಲ್ಲ ಚೆನ್ನಾಗಿ ಕೈದ್ಬಿಟ್ಟಿದೆ ಅದು.
ಹಾ,
ಕೈ ಇಟ್ಟೆ ಚೊರ್ರ ಅಂತ ಹತ್ಬಿಡ್ತೀವಿ.
ಆಯ್ತು.
ಮಸಿ ಹಾಕ್ಬೇಕಾಗಿತ್ತು, ನೆನಪೇ ಇಲ್ಲ.
ಹಾಂ, ಪಾತ್ರದ ಮಸಿ ಹಾಕಿದ್ರು ಹೋಗ್ತದಲ್ಲ, ಪೆನ್ ಮಸಿನ.
ಇಲ್ಲ, ಪೆನ್ ಮಸಿ.
ಹೆಂಗ್ ಹೋಗೋದು?
ಹಿಂಗೆ ಹೋಗೋಣ, ಜನ ರಶ್, ಕ್ಯೂ ನಿಲ್ಲಕ್ಕಾಗಲ್ಲ.
ನಿಲ್ಲಕ್ಕಾಗಲ್ಲ ಅಂತಾನೆ ನಾನು ಹೋಗಿಲ್ಲ. ಇವ್ರು ಎಲ್ಲಿ ಬಿಡಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ, ನೀನ್ ಅಲ್ಲಿ ಹೋಗಲ್ಲ, ನೀನ್ ಎಲ್ಲಿ ಹೋಗಲ್ಲ. ನಮ್ಮ ಹೋಗಿ ಹೇಳಕತ್ತಾರ ಮುಂಜಾನೆ.
ನಮ್ಮನೇಲಿ ಇವರು ಚಂದ್ರ ಫೋನ್ ಮಾಡಿದ್ರು, ನಾನು ಅದೇ ಹೇಳಿದೆ ನೀವು ಬೇಗ ಹೋಗಿ. ಅವ್ರು 10:30ಗೆ ಹೋಗಿದ್ದಾರೆ, 11:45 12 ಗಂಟೆ ಆಗಿದೆ ಮನೆಗೆ ಬರ್ತಾ. ಬಂದ ತಕ್ಷಣನೇ ಫೋನ್ ಮಾಡಿದ್ರು, ಬರ್ತೀವಿ ಹೋಗ್ಬಾ, ಇವತ್ತು ಹೋಗದೆ ಇರಬೇಡ ಅಂತ. ನಾನು ಹೋಗದೆ ಸುಮಾರು
ನಮ್ಮ ಅವ್ಗ ಫೋನ್ ಮಾಡಿ ಹೇಳ್ಯಾರ ಮುಂಜಾನೆ, ಹಾ ಈಕಿ ಬರಂಗಿಲ್ಲ ಅಂತ ನನ್ನ ಸಂಕಟ ಬಂದ ಮರ್ಯಾದೆ ಓದ್ತದತ್ತ. ಯಪ್ಪ.
ನಾನು ಏನು ಮಾಡಲಿ ಮತ್ತೆ, ಹೋಗೋದು ಲೇಟ್ ಹೆಂಗಿದ್ರು ಅಂತ ಹೇಳ್ಕೊಂಡು ಸಿಲಿಂಡರ್ಗೆ ಬರ್ತಾರೆ ಅಂತ ಹೇಳಿದ್ದೆ. ನಡೀರಿ ನಡೀರಿ ಬಾ.
ಆ ಕಡೆಯಿಂದ ಬರ್ಬೇಕು, ಈ ಕಡೆ ಹೊರ್ಗಡೆ. ಇಲ್ಲಿಂದ ಕ್ಯೂ ಇದೆ ದೇವಸ್ಥಾನಕ್ಕೆ.
ಅದೇ ದೇವಸ್ಥಾನದೊಳಗೆ ಇಲ್ಲಿಂದ ಕ್ಯೂ ಇದೆ, ಇಲ್ಲಿಂದ ಹೋಗಿ ಹಂಗಿಂದ ಬರ್ಬೇಕು.
ಹಾ, ಊಟಕ್ಕೆ ಆ ಕಡೆ ಹೋಗ್ಬೇಕು.
ಊಟಕ್ಕೆ ಕ್ಯೂ ನೋಡಿ
ಅದೇ ಹೇಳ್ತಾ ಇದೀನಲ್ಲ, ನಾವಿವತ್ತು ದರ್ಶನ ಮಾಡ್ಕೊಂಡು ಊಟ ಮಾಡ್ದಂಗೆ.
ಗಂಟೆ ಎಷ್ಟು ನೋಡ್ಕೊಳ್ಳಿ.
ಗಂಟೆ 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 1 ಗಂಟೆ, 1 ಗಂಟೆ.
ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಅಲ್ಲಿ ಎಲ್ಲಿ ಹೋಗೋದು?
Please support us
ಅದೇ ಹೇಳ್ತಾ ಇದೀನಲ್ಲ,
ತುಂಬಾ thanks ಕೊಡಿ
ಏನ್ ಮಾಡೋಣ?
ಹೆಂಗೆ ಹೋಗೋಣ.
ಹಂಗೇನಾ?
ಎಷ್ಟೊಂದ್ ಜನ ಇದಾರೆ ನೋಡಿ ಅಲ್ಲಿ.
ಬನ್ನಿ, ಆಮೇಲೆ ಹೆಂಗೂ ಇರುತ್ತಲ್ವಾ
ದೇವ್ರು ಊಟ ಮಾಡಿ ದರ್ಶನ ಮಾಡು ಅಂತ ಹೇಳ್ತಾನೆ ಫಸ್ಟು. ನಾವು ಫಸ್ಟು ಊಟ, ಆಮೇಲೆ ದರ್ಶನ. ಎಲ್ಲಿ ಜಾಗ ಇಲ್ಲ ಅಲ್ಲಿ ಹೋಗ್ಬೇಕಾಗತ್ತೆ, ಇಲ್ಲಾಂದ್ರೆ ಇಲ್ಲಿಂದ ದಾಟ್ಕೋಬೇಕು. ದಾಟ್ಕೊಳ್ಳಿ ಇಲ್ಲಿಂದಾನೆ.
ನೋಡಿ ಹೆಂಗಿದ್ದಾರೆ ಅಂತೆಲ್ಲ.
ಎಲ್ಲಿಂದ ಎಲ್ಲಿ ಕ್ಯೂ ಇದು? ಈ ಕಡೆ ಇದೆ, ಈ ಕಡೆ ಇದೆ. ಗೇಟ್ ಹಾಕ್ಬಿಟ್ರಲ್ಲಿ. ಯಪ್ಪ, ಹೆಂಗ್ ಹೋಗೋದಿಲ್ಲ? ಎಲ್ಲಿದೆಯಾ? ಅಲ್ಲಿ ಏನಕ್ಕೆ ನಿಂತ್ಕೊಂಡಿರೋದು? ಯಪ್ಪ, ಎಷ್ಟೊಂದ್ ಜನ.
ಅದು ಎರಡನೇ ಗೇಟು.
ಎಷ್ಟು ಜನ ಇದ್ದಾರೆ ಅಪ್ಪ. ಊಟಕ್ಕೆ ಇಷ್ಟೊಂದು ಕ್ಯೂ, ಒಂದ್ ದರ್ಶನಕ್ಕೆ ಕಮ್ಮಿ ಇದೆ ಜನ, ಊಟಕ್ಕೆ ಜಾಸ್ತಿ ಇದೆ
ಹಂಗೆ ಬಂದು ಹೋಗೋರು ಜಾಸ್ತಿ, ಈಗ ಕೆಲ್ಸಕ್ಕೆ ಬಿಟ್ಟಿರ್ತಾರಲ್ಲ.
ನೋಡು.
ಎಲ್ಲಿ ಇದೆ ಖಾಲಿ? ಆ ಕಡೆ ಇದೆ ಏನು? ಆ ಕಡೆ ಖಾಲಿ ಇದೆ, ನಡೀರಿ, ಆ ಕಡೆ ನಡೀರಿ ಮುಂದೆ.
ದಯವಿಟ್ಟು ಆಚೆ ಇರೋರು ಎಕ್ಸಿಟ್ ಗೇಟ್ ಅಲ್ಲಿ ವಾಚ್ಮನ್ಗೆ ಕೊಡ್ಬೇಕಾಗುತ್ತೆ.
ಇಲ್ಲೇ ಹೋಗೋಣ.
ನೀವಲ್ಲೇ ಬನ್ನಿ, ಎಲ್ಲರಿಗೂ ಸ್ಥಳಾವಕಾಶ ಇದೆ. ಒಂದ್ 5 ನಿಮಿಷ ಲೇಟ್ ಆಗ್ಬೋದು ಅಷ್ಟೇ. 600 ಜನ ಕುತ್ಕೊಂಡು ಊಟ ಮಾಡ್ಬೋದು. ಮತ್ತೆ ಬೊಫೆ ಸಿಸ್ಟಮ್ ಇದೆ. ದಯವಿಟ್ಟು ಎಲ್ಲ ಸಹಕರಿಸಬೇಕು.
ಆ ಕಡೆ.
ಕೂತ್ಕೋಬೇಡಿ, ದಯವಿಟ್ಟು ಇಲ್ಲಿ ಕೂತ್ಕೋಬೇಡಿ. ಈ ಕಡೆ ಬನ್ನಿ, ಊಟ ಬನ್ನಿ. ಹಲೋ, ಈ ಕಡೆ ಊಟ ಮಾಡೋರು ಈ ಕಡೆ ಬನ್ನಿ.
ಎಲ್ಲಿ ಕೂತ್ಕೊಳ್ಳೋದು? ಇಲ್ಲೇ ಕೂತ್ಕೊಳ್ಳೋಣ, ಈಗ ತೆಗಿತಾರೆ.
ಅರ್ಥ ಆಗ್ತಾ ಇದೆಯಾ? ತೆಲುಗುನ ತಮಿಳ? ಊಟ ಮಾಡೋರು ಈ ಕಡೆ ಲೈನ್ ಬನ್ನಿ.
ಇಲ್ಲೇ ಕೂತ್ಕೊಳ್ಳೋಣ.
ಕೆಲವರು ಅರ್ಥನೇ ಆಗಲ್ಲ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲೇ ಕುತ್ಕೊಳ್ಳೋಣ.
ಊಟ ಮಾಡ್ತಾ ಇದ್ರೆ ಊಟ ಮಾಡೋರಿಗೆ ನೆಮ್ಮದಿಯಾಗಿ ಸ್ಥಳಾವಕಾಶ ಮಾಡಿಕೊಡಿ. ಅಲ್ಲಿ ನಾಲ್ಕ ಅಲ್ಲಿ ಕೆಲಸ, ನಾಲ್ಕೈದು ಜನ ಕೆಲಸ. ಆಗಿದೆಯಲ್ಲ?
ಮಜ್ಜಿಗೆ ಇಲ್ಲ, ಏನೂ ಇಲ್ಲ.
ಎಕ್ಸಿಟ್ ಅಲ್ಲಿ ಜಾಗ ಕೊಡಿ ಅವ್ರಿಗೆ.
ಊಟ ಎಲ್ಲ ಮಾಡ್ಕೊಂಡು ಬಂದು ನೆರಳಲ್ಲಿ ಕುತ್ಕೊಂಡಿದೀವಿ. ಚೆನ್ನಾಗಿತ್ತು ಊಟ ಎಲ್ಲ, ಸಖತ್ತಾಗಿತ್ತು ಊಟ.
ಬಡ್ಸಕ್ ತೊಂದರೆ ಆಗ್ತಾ ಇದೆ, ಕೂಡಕ್ ತೊಂದರೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಬಿಸಿಲು ನಾವು ಮನ್ಯಾಗಿದ್ದಾಗ ಬಿಸಿಲು ಬರುದಿಲ್ಲ ಅದು.
ಮನೇಲಿದ್ದ ನೆರಳು
5 ನಿಮಿಷ ಲೇಟ್ ಆಗುತ್ತೆ, ಈ ಕಡೆ ಕ್ಯೂ ಅಲ್ಲಿ ಬನ್ನಿ.
ಕಾಳು ಹಾಕ್ಬೇಕಂತ ಹೇಳಿ 2 ದಿವಸದಿಂದ ಕಾಯಕತ್ತೇನೆ, ಬಿಸಿಲಿಲ್ಲ. ಇವಾಗ ಬಿಸಿಲು ನೋಡಿ ಹೆಂಗ್ ಓಡಾಕತ್ತೈತಿ ನೋಡ್ರಿ ಬಿಸಿಲು.
ದಯವಿಟ್ಟು ಯಾರು ಬಡ್ಸಕ್ ತೊಂದರೆ
ನಾನಿನ್ನ ರಾಗಿ ತೊಳ್ದಾಕಿಲ್ಲ.
ತೊಳ್ದಿದ್ದೀರಾ?
ಆಗುತ್ತೆ.
ನಾನ್ ತೊಳೆದಿಲ್ಲ.
ವ್ಯವಸ್ಥೆ ಚೆನ್ನಾಗಿ ಹೋಗ್ತಾ ಇದೆ, ಯಾಕೆ ಹಾಳು ಮಾಡ್ತೀರಾ? ಊಟ ಮಾಡೋರ್ಗೆ ಅವಕಾಶ ಮಾಡ್ಕೊಳ್ಳಿ ಫಸ್ಟ್.
ಹೋಗೋಣ ಮನೆಗೆ, ಬಿಸಿಲು ಜಾಸ್ತಿ ಇದೆ.
ನಿಂತ್ಕೊಂಡು ತಿಳ್ಕೊಬೇಡಿ, ಅಲ್ಲಿ ಬಿಡಬೇಡ ಜನಮ.
ಊಟ ಮುಗೀತು, ಎಲ್ಲ ಮುಗೀತು, ಭರ್ಜರಿ ಊಟ ಆಯ್ತು. ಹೊಟ್ಟಿ ವಜ್ಜೆ ಆಗೈತಿ, ಹೊಟ್ಟಿ ಎತ್ಕೊಂಡು ಹೋಗ್ಬೇಕು ಈಗ.
ನಾವೆಲ್ಲ ಏನು ಮಾಡ್ತಾ ಇದೀವಿ ಅಂದ್ರೆ ಸದ್ದ ಊಟ ಆದ್ಮೇಲೆ ದೇವ್ರ ದರ್ಶನಕ್ಕೆ ಹೊಂಟಿವಿ. ಊಟ ಮುಗಿಸ್ಕೊಂಡು ಕಂಡಾಪಟ್ಟಿ ಜನ ಇತ್ತು ಅವಾಗ. ಪೂರಾ ಲೈನಾಗ ನಿಂತ್ಕೊಂಡ್ಬಿಟ್ರೆ ಎಲ್ಲಿ ಹೋಗುದು ಅಂತ ಗದ್ದಲ್ದಾಗ. ಮೊದಲೇ ಹೊಟ್ಟೆ ಖಾಲಿ ಆಗಿತ್ತು, ಚಕ್ರ ಹೊಡ್ಯಾಕತ್ತಿತ್ತು. ಇವಾಗ ಗಟ್ಟಿಗಿನ ಊಟ ಮಾಡಿ ಒಂದು ತಾಸ 2 ತಾಸು ಕ್ಯೂ ಅಲ್ಲಿ ನಿಲ್ಲಿಸ್ಲಿ ನಿಂತು ಬಿಡ್ತೀನಿ ಅಷ್ಟೇ ಈ ಸದ್ನ. ಎಷ್ಟದು?
ಇದು 130. ಇದು ಕಪ್ ಕಡ್ಡಿ ಇತ್ತಲ್ಲ, ಅದಿಲ್ವಾ? ಇದು ಎಷ್ಟಿದು? ಅದು ತಗೋತೀರಾ?
ಅಲ್ಲೇ ಇದೆ. ಜನ. ಅದೆಂತ ಕಮಲದ ಹೂವಲ್ಲ, ತಾವರೆ ಹೂವು ಚೆನ್ನಾಗೈತೆ.
ಒಂದಕ್ಕೆ 30, 40.
ಒಂದು.
ಅವೇ 20 ರೂಪಾಯಿ ಇವಾಗ. ಎರಡು ಕೋಸ್ ಹಾಕಿ ಶುಂಠಿ ಕಡ್ಡಿ ಹಾಕ್ತಾರೆ. ಹಾಲ್ಲಿ ಅಲ್ಲಿ ಆ ಕಡೆ.
ಸರ್, ಏನ್ ಬನ್ನಿ ಸರ್.
ಊಟ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಬಂದೆವು ಮನೆಗೆ. ಮನೆಗೆ ಹೋಗಿ ಡವಾಕೊಳ್ಳೋದಿಲ್ಲ, ಸುಸ್ತಾಯ್ತು. ಇಲ್ಲಿಂದ ಹೋಗೋಷ್ಟೆಲ್ಲ ಸುಸ್ತು.
ಶವಾಸನ ಮಾಡೋದು.
ಶವಾಸನ ಹಂಗಂದ್ರೆ ಶವಾಸನ ಅಂದ್ರೆ ಮಲ್ಕೊಳ್ಳೋದು.
ಮಲ್ಕೊಳ್ಳೋದು. ಮಲ್ಕೊಳ್ಳೋದು.
ಇಲ್ಲಿಂದನೇ ಹೋಗೋಣ. ಎಲ್ಲಿದೆ ಹೂವು?
ಹೂವು ಅಲ್ಲಿ.
ಎಲ್ಲೋ ಸಂಪಿಗೆ, ಯಾವ ಏನು ಹೂವು?
ಸಂಪಿಗೆ ಹೂವು.
ಸಂಪಿಗೆ ಹೂವು, ಅದೇ ಘಮ ಘಮ ಅನ್ನತ್ತೆ. ಎಲ್ಲೋ ಕಲರ್, ಹಳದಿ ಕಲರ್ ಬರುತ್ತಲ್ಲ.
ಹಳದಿ ಬರುತ್ತೆ, ವೈಟ್ ಬರುತ್ತೆ.
ಅದನ್ನು ಇವಾಗ ನಾವು ತಗೊಂಡು ನೋಡಿ ಹೋಗಬೇಕು.
ತಗೊಳ್ಳೋದ ಕೀಲಕ್ಕೆ ಇಲ್ಲ, ಕೀಲಕ್ಕೆ ಹೊರಗಡೆ ಇದೆ ಅದು.
ಬೈತಾರ?
ಕೀಲಕ್ಕೆ
ಅದು ಬೇರೆದವ್ರ ಮನೆ ಮುಂದಿದ್ರೆ ನನಗೆ ಭಯ.
ಬೇರೆದವ್ರ ಮನೆ ಮುಂದೆನೇ ಇರೋದು. ಯಾರು ಬೇಕಾದ್ರೆ ಕೀಳ್ತಾರೆ, ನಮಗೆ ಕಿತ್ಕೊಳ್ಳೋಕೆ ಆಗಲ್ಲ, ಉದ್ದಕ್ಕೆ ಹೋಗ್ಬೇಕು.
ಬೈತಾರ ಅವರು.
ಮರ ಹತ್ತೋರು ಯಾರಿದೆ. ಸಿದ್ದು ಇದ್ದಿದ್ರೆ ಕರ್ಕೊಂಡ್ಬಂದು ನಾನು ಹತ್ತು ಅಂತ ಹೇಳ್ತಿದ್ದೆ.
ಅದು ಗಿಡ ಗಟ್ಟಿ ಇರುತ್ತಾ?
ಗಿಡ ಗಟ್ಟಿ.
ಯಾಕಂದ್ರೆ ಈ ಬಾದಾಮಿ ಗಿಡ, ನುಗ್ಗೆ ಗಿಡ ಎಲ್ಲ ಹೆಂಗಂದ್ರೆ
ಟೊಳ್ಳು. ಇದು ಸಂಪಿಗೆ ಮರ ಅಷ್ಟು ಹೇಳೋಷ್ಟು ಗಟ್ಟಿ ಇಲ್ಲ.
ಅದೇ ಗಟ್ಟಿ ಮರ ಗಟ್ಟಿ ಇಲ್ಲ ಅಂದ್ರೆ ಮೇಲೆ ಹತ್ತಕ್ಕೆ ಹೋಗ್ಬಾರ್ದು. ರೋಡೇ ನಮ್ದು ಅಂತ ರೋಡ್ ತುಂಬ ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಈ ಕಡೆನಾ? ಪಾರ್ಕ್ ಎಲ್ಲ ರೆಡಿ ಆಯಿತು.
ಅದೇ ಮರ.
ಎಲ್ಲಿ?
ಓ, ಅದೇ ಕಾಣಿಸ್ತಾ ಇದೆಯಲ್ಲ, ಅದೇ ಮರ.
ಇನ್ನೂ ಕಂಡಿಲ್ಲ. ಅಕ್ಕಲ್ಲಿ ಮೇಲೆ. ಹಾಂ ಹಾಂ ಹಾಂ, ಅದು ಅದೇನಾ?
ಅದೇ ಸಂಪಿಗೆ ಹೂವಾಗುತ್ತೆ. ಸ್ವಲ್ಪ ನಾನು ಸ್ವಲ್ಪ ಕಿತ್ತಿಲ್ಲ ಅದರಲ್ಲಿ.
ಹಾಂ.
Last time.
ನನಗೆ ಹುಡುಗಿ ತೊಗೊಂಬಂದು ಕೊಡುತ್ತೆ ಡೈಲಿ ಒಂದು.
ಹುಡುಗಿ.
ನನ್ನ ಮನೆಯಲ್ಲಿ ಅಲ್ಲಿ ದೇವ್ರ ಮುಂದೆ ಕೆಳಗಡೆ ಇಟ್ಟಿರ್ತೀನಿ, ದೇವ್ರಿಗೆ ಇಡಲ್ಲ ನಾನು ಅದು. ಅಲ್ಲಿ ಕೆಳಗಡೆ ಇಡ್ತೀನಲ್ಲ, ಹಿಂಗೆ ತಿರುಗ್ದಾಗೆಲ್ಲ ಘಮ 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 ಅನ್ನುತ್ತೆ ಮನೆಯೆಲ್ಲ ಒಂಥರ.
ಕಾಣಿಸ್ತಾ ಇಲ್ಲ, ಇಷ್ಟು ದೂರಕ್ಕೆ ಬರಬೇಕು.
ಬಂದಿಲ್ಲ.
ಇದು ಟರ್ನಿಂಗ್ ಅಲ್ಲಿ ಕೆಂಪೆಲೆ ಗಿಡ.
ಒಳ್ಳೆ ಘಮ ಬರುತ್ತಲ್ಲ.
ನಮ್ಮ ಹಳ್ಳಿ ಸೈಡ್, ಹಳ್ಳಿ ಸೈಡ್ ಕೋಳಿಗಳು ನೋಡಿದ್ರೆ ಒಂದು ಎಲೆನೂ ಬಿಡಲ್ಲ, ಎಲ್ಲ ಅದು ತಿನ್ನುತ್ತೆ, ಸರಿ ತಿನ್ನುತ್ತೆ. ನಮ್ಮ ಮನೇಲಿ ಫುಲ್ಲು ನೆಟ್ಟಿದ್ವಿ, ದಾರಿ ಫುಲ್ಲು.
ಎಷ್ಟನೇ ತಾರೀಕು ಓಪನ್ ಇದು?
ನಾಳೆಲ್ಲ ನಾಡ್ದು ಶನಿವಾರ.
ಶನಿವಾರ, ಗುರುವಾರ, ಶುಕ್ರವಾರ, ನಾಳೆ
ನೀವು
ಶನಿವಾರ ಓಪನಿಂಗ್ ಇದೆ ಅಂತ ಬರೋಣ. ಯಾರು ಬರ್ತಾರೆ? ಸತೀಶ ರೆಡ್ಡಿ.
ಬೆಳಿಗ್ಗೆ ಬೇಗ ಬರ್ತಾರೇನೋ ಅಕ್ಕ, ಬೆಳಿಗ್ಗೆ 5 ಗಂಟೆಗೆ ಓಪನ್ ಇರ್ಬೇಕು.
ಸತೀಶ್ ರೆಡ್ಡಿ ಬರ್ತಾರಂತೆ ಓಪನ್ ಮಾಡೋಕ್ಕೆ, ನಾವು ಬಂದು
ಸೂಪರ್ ಆಗಿದೆ ನಾಯಿ.
ಓಪನ್ ಮಾಡೋಣ.
ನಾಯಿ ನಾಯಿ.
ಏನಂದ್ರೆ ನಮ್ಮೂರ ಕಡೆ ದನ ಕಾಯ್ತಾರೆ, ಬೆಂಗಳೂರಲ್ಲಿ ನಾಯಿ ಕಾಯ್ತಾರೆ, ಅಷ್ಟೇ ವ್ಯತ್ಯಾಸ. ನಮ್ಮೂರಲ್ಲಿ ದನ ಕಾಯ್ತಾರೆ, ಇವ್ರು ನಾಯಿ ಕಾಯ್ತಾರೆ, ಅಷ್ಟೇ ವ್ಯತ್ಯಾಸ.
ದನ ಕುರಿ ಎಲ್ಲ ನಾವು ಕಾಯ್ತೀವಿ.
ದನ ಕಾಯ್ದ್ರೆ ಕುರಿ ಕಾಯ್ದ್ರೆ ಏನೋ ಒಂದು ಉಪಯೋಗ ಇದೆ, ನಾಯಿ ಕಾಯ್ದ್ರೆ ಏನಂತಾನೆ ಗೊತ್ತಿಲ್ಲ.
ನಾಯಿ ನಮ್ಮ ಮನೆ ಒಳಗೆ ಇಟ್ಕೊಂಡು ಸಾಕೋದು.
ಅದು ಮನೆ ಕಾಯುತ್ತೆ ಅಂದರೆ ಓಕೆ, ಮನೆಯಿಂದ ಆಚೆನೇ ಬಿಡಲ್ಲ ನಾಯಿನ, ಅದರಿಂದ ಏನು ಲಾಭ ಅಂತಾನೆ ಗೊತ್ತಿಲ್ಲ.
ಪಾಪ ನಾಯಿಗೆ ಜೈಲ್ ಮಾಡಿಟ್ಟವ್ರೆ.
ಅಯ್ಯೋ, ಮನುಷ್ಯರು ಯಾವ್ದ್ಯಾವ್ದಕ್ಕೆ ಏನು ಪಕ್ಷಿ ಪ್ರಾಣಿಗಳನ್ನು ಬಿಡಲ್ಲ ಅಂತಾರೆ ಈ ಥರ.
ಏನೋ ಮನುಷ್ಯ ಹತ್ರ ಮಾತಾಡಕ್ ಆಗದಿದ್ದಾರಲ್ಲ, ನಾಯಿ ಹತ್ರ ಮಾತಾಡ್ತಾರಲ್ಲ, ಅದಕ್ಕೊಂದು ನಾಯಿ ತಗೊಂಡ್ಬಿಟ್ಟಿರ್ತಾರೆ.
ಅಯ್ಯೋ, ಈ ಹೆಂಗಂದ್ರೆ ಮನುಷ್ಯರ ಜನ್ಮ ಹೇಳಕ್ಕಾಗಲ್ಲ, ವಿಚಿತ್ರ. ಈ ಮನುಷ್ಯನ ಜನ್ಮನೇ ವಿಚಿತ್ರ.
ಓ, ಇಲ್ಲೊಂದು ಸಂಪಿಗೆ ಮರ ಇದೆ ದೇವಸ್ಥಾನದ ಹತ್ರ.
ಹಾ, ಅಲ್ಲೇ ಮುಂದೆ. ಅದಕ್ಕೆ ಯಾವತ್ತೂ ನಾನು ಹೂವಾಗಿದೆ ನೋಡಿಲ್ಲ.
ಒಂದೆರಡು ಆಗಿತ್ತು ಲಾಸ್ಟ್ ಟೈಮ್. ಅಲ್ಲೊಂದಿದೆ, ಆ ಕಡೆ ರೋಡಲ್ಲೊಂದು ಮೇಲೊಂದಿದೆ ನೋಡಿ.
ಓಕೆ, ನಮ್ಮ ಮನೆ ಬಂತು, ನಾವಿನ್ ಮನೆಗೆ ಹೋಗ್ತೀವಿ. ಬಾಯ್ ಎಲ್ಲರಿಗೂ.
ಇದ್ರಲ್ಲಿ ನಿನ್ನೆ 8 ಹೂವು ಆಗಿತ್ತು, ನೀವು ನೋಡಿಲ್ವಾ?
ಯಾವುದು ಅದು? ಅದು ನೀಲಿ ಹೂವು ಏನದು?
ದಾಸವಾಳ, ಅದು ಶಂಖಪುಷ್ಪ.
ಶಂಖಪುಷ್ಪನಾ? ನಮ್ಮ ಮನೆ ಹತ್ರ ಇದೆ, ಡೈಲಿ ಒಂದು 10 ಹೂವು ಆಗುತ್ತೆ ಅದು.
ಅದು ಇದಕ್ಕೆ ಈಶ್ವರನಿಗೆ ಇಡ್ತಾರೆ.
ಇಡ್ತಾರೆ, ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ನಮ್ಮ ಅತ್ತಿಗೆ ಹಾಕ್ತಾರೆ.
ಈಶ್ವರ ಗಣೇಶನಿಗೆ ಇಡ್ತಾರೆ.
ಓಕೆ, ಬಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು.
ಬಾಯ್ ಬಾಯ್ ಬಾಯ್.
ನೆಕ್ಸ್ಟ್ ಮತ್ತೆ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಎಲ್ಲರಿಗೂ ನಮಸ್ಕಾರ.